ರಾಜ್ಯ ಸರ್ಕಾರ ನಡೆಸುತ್ತಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಜಾತಿ ಗಣತಿಯಲ್ಲಿ ಸರ್ಕಾರ ನಿಗದಿಪಡಿಸಿರುವ ಕೋಡ್ ಸಂಖ್ಯೆ ಒಂದು ಐದು ಸೊನ್ನೆ ಎಂಟು ವಹ್ನಿಕುಲ ಹಾಗೂ ವಹ್ನಿಕುಲ ಕ್ಷತ್ರಿಯ ಎಂದು ಕಾಲಂ ಸಂಖ್ಯೆ ಒಂಬತ್ತರಲ್ಲಿ ನಮೂದಿಸಬೇಕೆಂದು ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘದ ಉಪಾಧ್ಯಕ್ಷ ವೇಣು ಚಿನ್ನಪ್ಪ ಮನವಿ ಮಾಡಿದ್ದಾರೆ. ರಾಜ್ಯದಲ್ಲಿ ವಹ್ನಿಕುಲ ಕ್ಷತ್ರಿಯ ಸಮುದಾಯದ ನಿಖರವಾದ ಜನಸಂಖ್ಯೆ ತಿಳಿಯಬೇಕಾದರೆ ಸರ್ಕಾರದ ಮೀಸಲಾತಿಗಳನ್ನು ಪಡೆಯಲು ಜಾತಿವಾರು ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಬೇಕೆಂದು ಮನವಿ ಮಾಡಿದರು.
ಕ್ಷತ್ರಿಯ ರಾಜ್ಯ ಉಪಾಧ್ಯಕ್ಷರು, ನಾನು ಮಾಜಿ ಸೈನಿಕ. ಇವತ್ತು ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘದ ವತಿಯಿಂದ ಹಾಗೂ ನಮ್ಮ ದೊಮ್ಮಸಂದ್ರ ಮತ್ತು ಚಮ್ಮೇನಹಳ್ಳಿ ಗ್ರಾಮದ ಶ್ರೀ ಮುತ್ಯಾಲಮ್ಮ ಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಏನು ನಾಳೆಯಿಂದ ಕರ್ನಾಟಕ ಸರ್ಕಾರ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಈ ಒಂದು ಸಮೀಕ್ಷೆಯನ್ನು ನಡೆಸ್ತಾ ಇದೆ ನಾಳೆಯಿಂದ. ಅದರ ಅಂಗವಾಗಿ ನಮ್ಮ ವಹ್ನಿಕುಲ ಕ್ಷತ್ರಿಯರಲ್ಲಿ ಜಾಗೃತಿ ಮೂಡಿಸೋದಕ್ಕೋಸ್ಕರ ನಾವು ಇವತ್ತು ಒಂದು ಸಭೆಯನ್ನು ಆಯೋಜನೆ ಮಾಡಿದ್ವಿ. ಈ ಒಂದು ಸಭೆಯಲ್ಲಿ ನಾವು ನಮ್ಮ ವಹ್ನಿಕುಲ ಕ್ಷತ್ರಿಯ ಏನು ಕ್ರಮ ಸಂಖ್ಯೆ ಸರ್ಕಾರ ಬಿಡುಗಡೆ ಮಾಡಿದೆ ಸಾವಿರದ ಐನೂರ ಎಂಟು ವಹ್ನಿಕುಲ ಕ್ಷತ್ರಿಯ ಮತ್ತು ವಹ್ನಿಕುಲ ಕ್ಷತ್ರಿಯ, ಅದರ ಅಡಿಯಲ್ಲಿ ಎಲ್ಲ ಉಪಜಾತಿಗಳು ಒಗ್ಗಟ್ಟಾಗಿ ವಹ್ನಿಕುಲ ಕ್ಷತ್ರಿಯ ಅಂತಲೇ ಬರ್ಸ್ಬೇಕು ಅಂತೇಳಿ ನಾವು ಕರೆ ಕೊಟ್ವಿ. ಈ ಒಂದು ಸಮೀಕ್ಷೆ ರಾಜ್ಯ ಸರ್ಕಾರ ಕೈಗೊಂಡಿದೆ. ಇದನ್ನು ಸ್ವಾಗತನೂ ಮಾಡ್ತೀವಿ, ಅದೇ ರೀತಿ ನಾವು ಖಂಡನೆಯನ್ನು ಸಹ ಮಾಡ್ತೇವೆ. ಯಾಕಂತೇಳಿದ್ರೆ ಅನೇಕ ವರ್ಗ ಅನೇಕ ಜಾತಿಗಳನ್ನು ಏನು ಸಾವಿರದ ಮುನ್ನೂರು ಜಾತಿಗಳನ್ನು ನಾವು ನೋಡ್ಬೋದು, ಪತ್ರಿಕೆಗಳಲ್ಲಿ ಪ್ರಕಟ ಪ್ರಕಟಣೆಗೊಂಡಿತ್ತು. ಅದಾದ ನಂತರ ಅನೇಕ ಗೊಂದಲಗಳ ಗೂಡಾಗಿ ಒಂದು ಮುನ್ನೂರ ಜಾತಿಗಳನ್ನು ಸೇರಿಸಿ ಏನು ಕ್ರಿಶ್ಚಿಯನ್ ಕಮ್ಯುನಿಟಿ ನಮ್ಮ ಮೂಲ ಜಾತಿಗಳಿಗೆ ಸೇರಿಸಿ ಒಂದು ಮತ್ತೆ ಒಂದು ಕೈಪಿಡಿಯನ್ನು ಬಿಡುಗಡೆಗೊಂಡಿದೆ. ಸೊ ಇದು ಅಸಂವಿಧಾನಿಕವಾಗಿ ಎಲ್ಲೋ ಸರ್ಕಾರಗಳು ಮಾಡ್ತಾ ಇದೆ ಅನ್ನೋ ಒಂದು ಗೊಂದಲ ಎಲ್ಲ ಜಾತಿಗಳಲ್ಲೂ ಮೂಡಿದೆ. ನಾಳೆನೂ ಸಹ ಸರ್ಕಾರ ಸರ್ಕಾರ ಸರ್ಕಾರದ ವಿರುದ್ಧವಾಗಿ ಏನು ಫ್ರೀಡಮ್ ಪಾರ್ಕಲ್ಲಿ ಇದರ ವಿರುದ್ಧವಾಗಿ ಎಲ್ಲರನ್ನೂ ಒಗ್ಗೂಡ್ತಾ ಇದ್ದಾರೆ. ಇದು ವೈಜ್ಞಾನಿಕವಾಗಿ ಆಗಬೇಕು ಅಂತೇಳಿ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಮುಖ್ಯಮಂತ್ರಿಗಳು. ಆದರೆ ನಮಗೆ ಇದು ಕಣ್ಮುಂದೆನೇ ಕಾಣಿಸ್ತಿದೆ, ಅವೈಜ್ಞಾನಿಕವಾಗಿ ಅಸಂವಿಧಾನಿಕವಾಗಿ ಕಾಣ್ತಾ ಇದೆ. ಅದಕ್ಕೊಂದು ಉದಾಹರಣೆ ನಾನು ಹೇಳಬಲ್ಲೆ. ತಿಗಳ ವಲಯ ಅನ್ನೋ ಒಂದು ಕಮ್ಯುನಿಟಿ ಏನು ಅದು ಕ್ಯಾಟಗರಿ ಒನ್ನಲ್ಲಿ ಬರ್ತದೆ, ಇದು ಪರಿಶಿಷ್ಟ ಜಾತಿಯಲ್ಲಿ ಬರ್ತದೆ. ಅದನ್ನು ತಗೊಂಬಂದು ಒ ಬಿ ಸಿಯಲ್ಲಿ ಸೇರಿಸಿದ್ದಾರೆ. ಇದು ನಮಗೆ ಒಂದು ಸಣ್ಣ ಉದಾಹರಣೆ. ಇದು ಇದು ಎಲ್ಲಿ ಸಂವಿಧಾನಿಕವಾಗಿ ವೈಜ್ಞಾನಿಕವಾಗಿ ನಡೀತಿದೆ ಈ ಸಮೀಕ್ಷೆ ಅನ್ನೋದು ಎಲ್ರಿಗೂ ಇದು ಒಂದು ಗೊಂದಲ ಸೃಷ್ಟಿಯಾಗಿದೆ. ಈ ಗೊಂದಲಗಳನ್ನೆಲ್ಲನೂ ಸರ್ಕಾರ ಪರಿಗಣನೆಗೆ ತಗೊಂಡು ಸರ್ಕಾರ ಏನು ಈ ಸಮೀಕ್ಷೆ ನಡೆಸ್ತಾ ಇದೆ, ಇದಕ್ಕೆ ಸಾರ್ವಜನಿಕವಾಗಿ ಏನು ಅಹವಾಲುಗಳು ಬರ್ತಾ ಇದೆ. ಈ ವೀರಶೈವ ಲಿಂಗಾಯತ ಸಮಾಜ ಇರ್ಬೋದು, ಒಕ್ಕಲಿಗರ ಸಮಾಜ ಇರ್ಬೋದು, ರೆಡ್ಡಿ ಸಮಾಜ ಇರ್ಬೋದು, ಅನೇಕ ವರ್ಗಗಳು ಏನು ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಈ ಒಂದು ಮಾಹಿತಿಯನ್ನು ಮೊದಲೇ ಇವರು ಹಂಚಿ ಯಾವೆಲ್ಲ ಪ್ರಶ್ನಾವಳಿಗಳು ಬರ್ತವೆ, ಜನರಿಂದ ಏನು ಆಕ್ಷೇಪಣೆಗಳು ಬರ್ತವೆ ಇವೆಲ್ಲನೂ ಸರಿಪಡಿಸಿ ತದನಂತರ ಒಂದು ಸಮೀಕ್ಷೆಯನ್ನ ಪ್ರಾರಂಭ ಮಾಡಬೇಕಾಗಿತ್ತು. ಆದರೆ ಸರ್ಕಾರ ಎಲ್ಲೋ ಇದು ವಿಫಲ ಆಗಿದೆ ಅನ್ನೋ ಒಂದು ಮಾಹಿತಿಯನ್ನ ಕೊಡ್ತಾ ಇದೆ. ಇದು ನಾನು ಈಗಾಗಲೇ ಹೇಳ್ದಂಗೆ ಅನೇಕ ವರ್ಗಗಳು ವಹ್ನಿಕುಲ ಕ್ಷತ್ರಿಯ ಸಮಾಜನೇ ಹಲವಾರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಅದೇ ರೀತಿ ರೆಡ್ಡಿ ಸಮಾಜವನ್ನ ಅನೇಕ ವರ್ಗಗಳಾಗಿ ವಿಂಗಡಿಸಿದ್ದಾರೆ. ಲಿಂಗಾಯತರಲ್ಲಿ ಬರುವಂಥ ಒಂದು ಸಮುದಾಯವನ್ನ ಅನೇಕ ಜಾತಿಗಳಾಗಿ ವಿಭಜನೆ ಮಾಡಿದ್ದಾರೆ. ಈ ರೀತಿ ಅನೇಕ ಗೊಂದಲದ ಗೂಡಾಗಿದೆ. ಇದನ್ನೆಲ್ಲನೂ ಸರ್ಕಾರ ಚಿಂತನೆ ಮಾಡಿ ಇದನ್ನ ಸರಿಪಡಿಸಿ ಏನು ಈ ಜಾತಿಗಳೊಂದಿಗೆ ಕ್ರಿಶ್ಚಿಯನ್ನನ್ನು ಒಂದು ಜೋಡಿಸಿ ಅದನ್ನು ಸಹ ಸರಿಪಡಿಸಿ ಒಂದು ಸಮೀಕ್ಷೆ ನಡೆಸಿದ್ರೆ ಸಂವಿಧಾನಾತ್ಮಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮ್ಮ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ ಅದರಡಿಯಲ್ಲಿ ಸಂವಿಧಾನಾತ್ಮಕವಾಗಿ ವೈಜ್ಞಾನಿಕವಾಗಿ ಈ ಒಂದು ಸಮೀಕ್ಷೆ ನಡೆದ್ರೆ ಎಲ್ಲ ದುರ್ಬಲ ಸಮಾಜಗಳು, ಹಿಂದುಳಿದ ವರ್ಗಗಳಿಗೆ ನ್ಯಾಯ ಸಿಗಬಹುದು ಅಂತ ಒಂದು ನಮ್ಮ ಒಂದು ಆಕ್ಷೇಪ. ಮತ್ತೆ ನಾವು ಇವತ್ತು ವಹ್ನಿಕುಲ ಕ್ಷತ್ರಿಯರು ರಾಜ್ಯದಲ್ಲಿ ಹದಿನೈದು ಜಿಲ್ಲೆಗಳಲ್ಲಿ ವಾಸ ಮಾಡ್ತಾ ಇದ್ದೀವಿ, ಹರಿದು ಹಂಚೋಗಿದ್ದೀವಿ. ಅವರೆಲ್ಲ ಒಗ್ಗಟ್ಟಾಗಿ ನಾವು ಏನು ಸರ್ಕಾರ ಕ್ರಮ ಸಂಖ್ಯೆ ಕೊಟ್ಟಿದೆ ಸಾವಿರದ ಐನೂರ ಎಂಟು, ಅದರ ಅಡಿಯಲ್ಲಿ ನಾವು ವಹ್ನಿಕುಲ ಕ್ಷತ್ರಿಯ ಮತ್ತು ಅದರ ಉಪಪಂಗಡಗಳು ಗುರುತಿಸ್ಕೋಬೇಕು ಅಂತೇಳಿ ನಾನು ರಾಜ್ಯಕ್ಕೆ ರಾಜ್ಯದ ವನ್ನಿಕು ಇಡೀ ಸಮಸ್ತ ವಹ್ನಿಕುಲ ಕುಲಬಾಂಧವರಿಗೆ ಪ್ರಾರ್ಥನೆಯನ್ನು ಮಾಡ್ತೇನೆ. ಜೈ ಹಿಂದ್.
ಸರ್, ಕಾಲಮ್ನಲ್ಲಿ ಏನೇನು ಮೆನ್ಷನ್ ಮಾಡಬೇಕಂದ್ರೆ ಸಮುದಾಯಕ್ಕೆ ಏನಂತ ನೀವು ಆ, ಸಂದೇಶ ಕೊಡ್ತೀರಾ ಸರ್?
ನೋಡಿ, ಪ್ರಮುಖವಾಗಿ ಸರ್ಕಾರ ಅರವತ್ತು ಪ್ರಶ್ನಾವಳಿಗಳನ್ನು ಹಾಕಿದೆ. ಅದರಲ್ಲಿ ಮುಖ್ಯವಾಗಿ ಜಾತಿ ಕಾಲಮಲ್ಲಿ ಕಾಲಂ ನಂಬರ್ ಎಂಟರಲ್ಲಿ ಧರ್ಮ ಕೇಳುತ್ತೆ, ಅದು ಹಿಂದೂ ಅಂತ ಹೇಳಿ ನಾವು ಉಲ್ಲೇಖ ಮಾಡಬೇಕು. ಅದರ ನಂತರ ಜಾತಿ ಕೇಳುತ್ತೆ, ಮುಖ್ಯವಾಗಿ ಆ ಜಾತಿಯನ್ನು ವಹ್ನಿಕುಲ ಕ್ಷತ್ರಿಯ ಅಂತ ಹೇಳಿ ನಾವು ಅಲ್ಲಿ ಉಲ್ಲೇಖ ಮಾಡಬೇಕು. ಅದರ ನಂತರ ಉಪಜಾತಿಗಳ ಉಲ್ಲೇಖ ಮಾಡಬೇಕು. ಏನು ಪಡಿಯಾಚಿ ಇರ್ಬೋದು, ವನ್ಯ ಇರ್ಬೋದು, ವನ್ನಿಕುಲ ಇರ್ಬೋದು, ಗೌಂಡರ್ ಇರ್ಬೋದು, ಕಂದರ್ ಇರ್ಬೋದು, ವನ್ಯಕಾಪು ಇರ್ಬೋದು, ಏನು ನಮ್ಮ ಸುಮಾರು ಇಪ್ಪತ್ನಾಲ್ಕು ಉಪಜಾತಿಗಳಿವೆ, ಅವೆಲ್ಲ ಒಟ್ಟಾಗಿ ಉಪಜಾತಿಗಳಲ್ಲಿ ಬರಬೇಕು. ಪ್ರಮುಖವಾಗಿ ವಹ್ನಿಕುಲ ಕ್ಷತ್ರಿಯ ಅಂತ ಬರಬೇಕು. ಹಾಗೆ ನಮ್ಮ ಕುಲಕಸುಬು ಏನಿದೆ ವ್ಯವಸಾಯ, ನಾವು ವ್ಯವಸಾಯ ಆಧಾರವನ್ನು ನಾವು ಇಟ್ಕೊಂಡು ಮಾಡ್ತಾ ಇದ್ದೇವೆ, ವ್ಯವಸಾಯವನ್ನು ಕೊಡಬೇಕು. ಅದೇ ರೀತಿ ನಾವು ಶೈಕ್ಷಣಿಕವಾಗಿ ನಮ್ಮ ಮನೆಗಳಲ್ಲಿ ಯಾ ಯಾವ ರೀತಿ ಶೈಕ್ಷಣಿಕ ನಮ್ಮ ಮನೆಗಳಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ನಮ್ಮ ಏನು ಕುಲಕಸುಬು ಮತ್ತು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಾವು ದುರ್ಬಲರಾಗಿದ್ದೇವೆ, ಅದನ್ನು ಸಹ ಕರೆಕ್ಟಾಗಿ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ನಾವು ಜನಾಂಗಕ್ಕೆ ಕೊಟ್ಟಿದ್ದೇವೆ, ಕರೆ ಕೊಟ್ಟಿದ್ದೇವೆ.
ನೀವು ಉಪಾಧ್ಯಕ್ಷರಾಗಿ ವಹ್ನಿಕುಲ ಕ್ಷತ್ರಿಯ ಅಂತಾನೆ ಬರ್ಸ್ಬೇಕಂತ ಜನಾಂಗಕ್ಕೆ ಸಂದೇಶ ಕೊಡ್ತಾ ಇದ್ದೀರಾ.
ಹೌದು, ಇಡೀ ನಾವು ಹದಿನೈದು ಜಿಲ್ಲೆಗಳಲ್ಲಿ ನಾವು ಹರಿದು ಹಂಚೋಗಿದ್ದೀವಿ. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಬೇಕು. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಶಿಕ್ಷಣವನ್ನು ಪಡಿಬೇಕು, ಸಂಘಟ ಸಂಘಟಿತರಾಗಬೇಕು, ಹೋರಾಟವನ್ನು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲರನ್ನೂ ಒಗ್ಗಟ್ಟಾದರೆ ಮಾತ್ರ ನಮ್ಮ ಸರ್ಕಾರದ ಸೌಲಭ್ಯಗಳನ್ನು, ಮೀಸಲಾತಿಗಳನ್ನು, ಇದುವರೆಗೂ ನಮ್ಮ ಸಮುದಾಯ ಯಾವುದೇ ರೀತಿಯಾದಂಥ ಸರ್ಕಾರದಲ್ಲಿ ಮೀಸಲಾತಿನ ತಗೋ ತಗೊಳ್ಳಿಲ್ಲ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಶೈಕ್ಷಣಿಕವಾಗಿ ಯಾರೂ ಮುಂದೆ ಹೋಗಿಲ್ಲ. ಸರ್ಕಾರದಿಂದ ನಮಗೆ ಈ ಹೈಯರ್ ಎಜುಕೇಷನ್ಗೆ ಐದು ಲಕ್ಷ ರೂಪಾಯಿ ಕೊಡ್ತದೆ, ಯಾರಿಗೂ ಸಿಗಲೇ ಇಲ್ಲ ಇದುವರೆಗೂ. ಯಾವುದೇ ರೀತಿಯಾದಂತಹ ಯೋಜನೆಗಳು ರೂಪಿಸ್ತಾರೆ ಸರ್ಕಾರಗಳು. ಆ ಸರ್ಕಾರಗಳ ಒಂದು ಯೋಜನೆಗಳನ್ನು ನಮ್ಮೂರಿಗೆ ತಲುಪಿಸೋದಕ್ಕೆ ಎಲ್ಲೋ ಒಂದು ಕಡೆ ಸರ್ಕಾರನೂ ಜವಾಬ್ದಾರಿಯಾಗಿದೆ. ಅದೇ ರೀತಿ ನಾವು ಸಹ ಜವಾಬ್ದಾರಿ ಕಲ್ಕೊಂಡಿದ್ದೀವಿ ನಮ್ಮ ಸಮುದಾಯ. ಅದರಿಂದ ನಾವೆಲ್ಲರನ್ನು ಒಗ್ಗಟ್ಟಾಗಿ ಒಕ್ಕೊರಲಿನಿಂದ ನಾವು ಸಂಘಟಿತರಾಗಿ ವನ್ನಿಕುಲ ಅಂತಲೇ ನಿಖರವಾದ ಮಾಹಿತಿ ನಮ್ಮದು. ಯಾಕಂತ ಹೇಳಿದ್ರೆ ಲಾಸ್ಟು ನಾವು ಮೂರು ತಿಂಗಳು ಹಿಂದೆಗಡೆ ಒಂದು ಪ ಬಿಡುಗಡೆ ಆಯಿತು ಸರ್ಕಾರದಿಂದ, ಕೇವಲ ಮುನ್ನೂ ಮೂವತ್ತು ಸಾವಿರ ಜನಸಂಖ್ಯೆಯನ್ನು ವನ್ನಿಕುಲ ಕ್ಷತ್ರಿಯ ಅಂತ ತೋರಿಸಿದ್ದಾರೆ. ನಾವು ಸುಮಾರು ಐವತ್ತು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇದ್ದೀವಿ. ಅದರಿಂದ ಒಟ್ಟಾಗಿ ಹೋಗೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ.
Thank you sir.